Saanvi UPSC KPSC exam ಅಕಾಡೆಮಿಗೆ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಏನು ನಾನು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ ಸರಣಿ ಮಾಡ್ತಾಯಿದ್ದೀನಿ, ಅದರ ಒಂದು ಕಂಟಿನ್ಯೂ ಪಾರ್ಟ್ ಇದು. ಸೊ ಇದು ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯ 8ನೇ ವಿಡಿಯೋ. ಈ ವಿಡಿಯೋದಲ್ಲಿ ಒಟ್ಟು 10 ಪ್ರಶ್ನೆಗಳು, 91ರಿಂದ 100 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಆಲ್ರೆಡಿ ಈ ಹಿಂದೆ 6 ವಿಡಿಯೋದಲ್ಲಿ ಒಟ್ಟು 7 ವಿಡಿಯೋದಲ್ಲಿ ಒಟ್ಟು 90 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ 10 ಪ್ರಶ್ನೆ ಡಿಸ್ಕಸ್ ಮಾಡಿದರೆ 8ನೇ ವಿಡಿಯೋದಲ್ಲಿ ಸೊ ಒಂದು ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾಗಿ ಮುಗಿಯುತ್ತೆ. ಸೊ ನಾನು ಆಗಲೆಲ್ಲ ಹೇಳಲ್ಲ, ಈ ರೀತಿ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಿರೋ ಉದ್ದೇಶನೇ ನಿಮಗೆ ಎಲ್ಲ ವಿಧದ ಏನು ಕಾನ್ಸೆಪ್ಟ್ಗಳು ಒಂದೇ ವಿಡಿಯೋದಲ್ಲಿ ಸಿಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ ಸರಣಿಗಳನ್ನು ಕ್ವಶನ್ ಪೇಪರ್ ನೀವನ್ನ KPSC ಎಕ್ಸಾಮಲ್ಲಿ ಕೇಳಿರುವಂತಹ ಕ್ವಶನ್ ಪೇಪರ್ನೇ ಇಟ್ಕೊಂಡು ಅದರಲ್ಲಿ ಕಠಿಣವಾದ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ನಿಮಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ಆ ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ನಿಮಗೆ ಪರೀಕ್ಷೆಗೆ ಉಪಯುಕ್ತವಾದಂಥ ಕಾನ್ಸೆಪ್ಟ್ಗಳು ಸಿಗ್ತಾ ಹೋಗ್ತವೆ. ನೀವು ಕ್ಲಾಸ್ ಕೇಳೋ ನೋಟ್ಸ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಓಕೆ, ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಒಂದು ಸ್ವಲ್ಪ ಮನೋವಿಜ್ಞಾನದ ಪ್ರಶ್ನೆಗಳು ಬರ್ತವೆ, ಕೆಲವು ಹಿಸ್ಟ್ರಿ ಕ್ವಶನ್ಸ್ಗಳು ಬರ್ತವೆ, ಕೆಲವು ಸಂಸ್ಥೆಗಳು ಯಾವ್ಯಾವ ರಾಜ್ಯದಲ್ಲಿ ಏನಾದರೂ ಬರ್ತವೆ. ಸೊ ಎಲ್ಲ ಇಂಪಾರ್ಟೆಂಟು ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗಿನ ಒಂದು ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಕಳೆದ ವಿಡಿಯೋ 90 ಪ್ರಶ್ನೆ ಡಿಸ್ಕಸ್ ಮಾಡಿದ್ರೆ ಈ ವಿಡಿಯೋದಲ್ಲಿ 91ರಿಂದ 100 ಫೈನಲ್ ಮುಗಿಸ್ಬಿಡೋಣ. ಸೊ 91ನೇ ಪ್ರಶ್ನೆ ಇದು ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದೆ. ಓಕೆ, ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಗುಂಪಿನಲ್ಲಿ ವಾಸಿಸಲು ಬಯಸ್ತಾನೆ ಮತ್ತು ಆದ್ದರಿಂದ ತನ್ನ ಗುಂಪಿನ ನಾಯಕರನ್ನು ಅಸಮಾಧಾನಗೊಳಿಸಲು ಅವನು ಬಯಸೋದಿಲ್ಲ ಎಂಬ ಕಲ್ಪನೆಯೊಂದಿಗೆ ಯಾವ ಸಿದ್ಧಾಂತವು ಪ್ರಾರಂಭವಾಗುತ್ತದೆ? ಫ್ರಾಯ್ಡಿನ್ ಸಿದ್ಧಾಂತ, ಟ್ರಾಟರ್ ಸಿದ್ಧಾಂತ, MC ಡಾಗ್ವಾಲ್ ಪೀನಾ ಸಿದ್ಧಾಂತ, ಹಾಗೆಯೇ ಬಹು ಅಂಶ ಸಿದ್ಧಾಂತ. ಇದರಲ್ಲಿ ಕೊಟ್ಟಿರೋದ್ರಲ್ಲಿ ಯಾವುದು ಅಂತ ಕೇಳ್ತಾನೆ. ಓಕೆ, ಸೊ ಇದನ್ನು ಟ್ರಾಟರ್ ಸಿದ್ಧಾಂತ ಅಂತ ಕರಿತೀವಿ. ಟ್ರಾಟರ್ ಸಿದ್ಧಾಂತ ಅಂದರೆ ಬ್ರಿಟಿಷ್ ಸರ್ಜನ್ ಮತ್ತು ಸಾಮಾಜಿಕ ಚಿಂತಕನಾದಂತಹ ವಿಲ್ಫ್ರೆಡ್ ಟ್ರಾಟರ್ ಈ ಸಿದ್ಧಾಂತವನ್ನು ರೂಪಿಸ್ತಾರೆ. ಈ ಸಿದ್ಧಾಂತವು ಮನುಷ್ಯನು ಮೂಲಭೂತವಾಗಿ ಅವನೊಬ್ಬ ಗುಂಪಿನ ಪ್ರಾಣಿ ಮತ್ತು ಸುರಕ್ಷತೆಗಾಗಿ ಗುಂಪಿನ ಭಾಗವಾಗಿರಲು ಅವನು ಬಯಸ್ತಾನೆ ಅಂತ ಅವರು ಪ್ರತಿಪಾದಿಸ್ತಾರೆ. ಈ ಕಾರಣದಿಂದ ಈ ಗುಂಪಿನಲ್ಲಿ ಇರುವ ವ್ಯಕ್ತಿಗಳು ತಮ್ಮ ನಾಯಕನಿಗೆ ವಿರೋಧವಾಗಿ ಹೋಗಲು ಅಥವಾ ಅವನನ್ನು ಅಸಮಾಧಾನಗೊಳಿಸಲು ಅವರು ಬಯಸಲ್ಲ, ಏಕೆಂದರೆ ಅದು ಗುಂಪಿನಿಂದ ಹೊರಹಾಕುವ ಅಥವಾ ಸುರಕ್ಷತೆ ಕಳೆದುಕೊಳ್ಳುವ ಅಪಾಯವನ್ನು ತರುತ್ತೆ ಅಂತೇಳಿ ಅವರು ಭಾವಿಸಿರ್ತಾರೆ. ನೆಕ್ಸ್ಟ್ ಇಲ್ಲಿ ಕೊಟ್ಟರೆ ಎಕ್ಸ್ಟ್ರಾ ಬೇರೆ ಸಿದ್ಧಾಂತ ಕೊಟ್ಟಿದ್ರಲ್ಲ, ಫ್ರಾಯ್ಡಿನ್ ಸಿದ್ಧಾಂತ. ಸೊ ಫ್ರಾಯ್ಡಿನ್ ಥಿಯರಿ, ಸಿಗ್ಮಂಡ್ ಫ್ರಾಯ್ಡ್ ಅಂತ ಗೊತ್ತೇ ಇದೆ ನಿಮಗೆ. ಅವರ ಸಿದ್ಧಾಂತವು ಏನು ಹೇಳುತ್ತೆ? ಮನಸ್ಸಿನ ರಚನೆ ಇದೆಯಲ್ಲೋ ಅದು ಈಡ್, ಈಗೋ, ಸೂಪರ್ ಈಗೋ ಅಂದರೆ ಲೈಂಗಿಕತೆ ಮತ್ತು ಬಾಲ್ಯದ ಅನುಭವಗಳ ಮೇಲೆ ಅದು ಕೇಂದ್ರೀಕರಿಸುತ್ತದೆ. ಇದು ಗುಂಪಿನ ನಾಯಕನಿಗೆ ಅಸಮ್ಮತಿ ಇಲ್ಲದಿರುವುದರ ಬಗ್ಗೆ ನೇರವಾಗಿ ಇವರ ಸಿದ್ಧಾಂತ ವಿವರಿಸುವುದಿಲ್ಲ. ಹಾಗಾಗಿ ಈ ಸಿದ್ಧಾಂತ ಬರಲ್ಲ.
MC Dougall CN ಸಿದ್ಧಾಂತ, MC Dougall theory, William McDougall ಅವರ ಸಿದ್ಧಾಂತವು ಪ್ರವೃತ್ತಿ ಮತ್ತು ಭಾವನೆಗಳ ಬಗ್ಗೆ ಅದು ಎಕ್ಸ್ಪ್ಲೇನ್ ಮಾಡುತ್ತೆ. ಹಾಗಾಗಿ ಟ್ರಾಟರ್ ಸಿದ್ಧಾಂತದಂತೆ ಗುಂಪಿನ ನಾಯಕನ ವಿಧೇಯತೆ ಬಗ್ಗೆ ಸ್ಪಷ್ಟವಾಗಿ ಅಥವಾ ನಿರ್ದಿಷ್ಟವಾಗಿ ಅದು ಮಾತನಾಡಲ್ಲ ಈ ಸಿದ್ಧಾಂತ ಸಹ. ಸೊ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗೆ ಟ್ರಾಟರ್ ಸಿದ್ಧಾಂತ ಮಾತ್ರ ಸರಿ ಹೊಂದುತ್ತೆ. ಪ್ಯೂರ್ಲಿ ಸೈಕಾಲಜಿಕಲ್ ಕ್ವಶನ್ನು. ಪ್ರತಿಯೊಬ್ಬ ವ್ಯಕ್ತಿ ಗುಂಪಿನಲ್ಲಿ ವಾಸಿಸಲು ಬಯಸ್ತಾನೆ ಮತ್ತು ಆದ್ದರಿಂದ ತನ್ನ ಗುಂಪಿನ ನಾಯಕನನ್ನು ಅಸಮಾಧಾನಗೊಳಿಸಲು ಅವನು ಬಯಸೋದಿಲ್ಲ ಎಂಬ ಕಲ್ಪನೆಯೊಂದಿಗೆ ಯಾವ ಸಿದ್ಧಾಂತ ಪ್ರಾರಂಭವಾಗುತ್ತದೆ? ಯಾವುದು? ಟ್ರಾಟರ್ ಸಿದ್ಧಾಂತ ಪ್ರಾರಂಭಿಸ್ತದೆ. ಸೊ ಆನ್ಸರ್ 2 ಮಾತ್ರ. ಓಕೆ, ಈ ಕ್ವಶನ್ ನಿಮಗೆ ಇಂಪಾರ್ಟೆಂಟ್ ಅನ್ಸಿದ್ರೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ. ಕಂಟೆಂಟು ಕಾನ್ಸೆಪ್ಟು ಇಂಪಾರ್ಟೆಂಟ್ ಅನ್ಸಿದ್ರೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮರಿಬೇಡಿ. ನೆಕ್ಸ್ಟ್ನೇ ಪ್ರಶ್ನೆ, 92ನೇ ಪ್ರಶ್ನೆ. ಇತ್ತೀಚೆಗೆ ಅಂದರೆ ಆ ಟೈಮಲ್ಲಿ ನೆರಳು ಸಾಂಕ್ರಾಮಿಕ ಎಂಬ ಪದವು ಸುದ್ದಿಯಲ್ಲಿದೆ. ಈ ಪದವು ಅಥವಾ ಆ ಪದವು ಯಾವುದನ್ನು ಸೂಚಿಸುತ್ತದೆ ಅಥವಾ ಅದರ ಅರ್ಥ ಏನು? ಕೋವಿಡ್-19 ರೋಗನ, ಭಾರತದಲ್ಲಿ ವಲಸಿಗರ ಸಾವ, ಅಥವಾ ಕೋವಿಡ್-19 ಬಿಕ್ಕಟ್ಟಿನ ಸಂದರ್ಭದಲ್ಲಿ ಲಿಂಗಾಧಾರಿತ ಹಿಂಸಾಚಾರದ ಹೆಚ್ಚಳನ, ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಕೋವಿಡ್-19 ಹರಡುವಿಕೆನ, ಇದರಲ್ಲಿ ಯಾವ ಆಪ್ಷನ್ನು ಅಂತ. ಓಕೆ, ನೋಡ್ತಾ ಹೋಗೋಣ. ಶ್ಯಾಡೋ ಪ್ಯಾಂಡಮಿಕ್, ನೆರಳು ಸಾಂಕ್ರಾಮಿಕ ಎಂಬ ಪದ ಆ ಟೈಮಲ್ಲಿ ಸುದ್ದಿಯಲ್ಲಿತ್ತು. ಈ ಪದದ ಅರ್ಥ ಏನಪ್ಪ ಅಂದರೆ ಕೋವಿಡ್-19 ಸಾಂಕ್ರಾಮಿಕ ಸಂದರ್ಭದಲ್ಲಿ ಅಥವಾ ಆ ಟೈಮಲ್ಲಿ ಜಗತ್ತಿನಾದ್ಯಂತ ವರದಿಯಾದ ಲಿಂಗಾಧಾರಿತ ಹಿಂಸಾಚಾರದಲ್ಲಿನ ಹೆಚ್ಚಳವನ್ನು ಅದು ಸೂಚಿಸುತ್ತೆ. ಕೋವಿಡ್-19 ಲಾಕ್ಡೌನ್ ಮತ್ತು ನಿರ್ಬಂಧಗಳಿಂದಾಗಿ ಜನರು ಏನಾಯಿತು, ಮನೆಯಲ್ಲಿ ಉಳಿಯುವಂತಾಯಿತು. ಇದರಿಂದಾಗಿ ಗೃಹ ಹಿಂಸಾಚಾರ, ಮಕ್ಕಳ ದುರುಪಯೋಗ ಮತ್ತು ಇತರ ರೀತಿಯ ಲಿಂಗಾಧಾರಿತ ಹಿಂಸಾಚಾರಗಳೇನಾದವು ಆ ಟೈಮಲ್ಲಿ ಹೆಚ್ಚಾದವು. ಈ ಕಾರಣಕ್ಕಾಗಿ ನೆರಳು ಸಾಂಕ್ರಾಮಿಕ ಪದವು ಕೋವಿಡ್-19 ಹಿನ್ನೆಲೆಯಲ್ಲಿ ಹೆಚ್ಚಾದ ಲಿಂಗಾಧಾರಿತ ಹಿಂಸಾಚಾರವನ್ನು ಸೂಚಿಸುತ್ತೆ. ಸೊ ಆನ್ಸರ್ ಏನಾಗುತ್ತೆ? ಕೋವಿಡ್-19 ಸಂದರ್ಭದಲ್ಲಿ ಲಿಂಗಾಧಾರಿತ ಹಿಂಸಾಚಾರದ ಹೆಚ್ಚಳ ಬಗ್ಗೆ ಸೂಚಿಸುತ್ತೆ. ಸೊ ನೆರಳು ಸಾಂಕ್ರಾಮಿಕ ಎಂಬ ಪದವು ಸುದ್ದಿಯಲ್ಲಿತ್ತು ಆ ಟೈಮಲ್ಲಿ. ಆ ಪದವು ಕೋವಿಡ್-19 ಬಿಕ್ಕಟ್ಟಿನ ಸಂದರ್ಭದಲ್ಲಿ ಲಿಂಗಾಧಾರಿತ ಹಿಂಸಾಚಾರ ಹೆಚ್ಚಳ ಬಗ್ಗೆ ಸೂಚಿಸುತ್ತೆ. ಆನ್ಸರ್ ಏನಾಗುತ್ತೆ? 3. ನೆಕ್ಸ್ಟ್ 93ನೇ ಪ್ರಶ್ನೆ, ಇಂಡಿಯನ್ ಸೋಷಿಯಾಲಜಿ ಸೊಸೈಟಿ ಪ್ರಕಟಿಸಿದ ಶೈಕ್ಷಣಿಕ ಜರ್ನಲ್ ಯಾವುದು? Man in India, Sociological Bulletin, Contribution to Indian Sociology, International Sociology. ಕೊಟ್ಟಿರುವ ಸಂಕೇತಗಳು ಯಾವುದು ಸರಿ? Okay, so Man in India first ಕೊಟ್ಟಿದ್ದಾರೆ. ಇದು ಭಾರತದ ಅತ್ಯಂತ ಹಳೆಯ ಮಾನವಶಾಸ್ತ್ರ ಜರ್ನಲ್ ಆಗಿದೆ. ಇದನ್ನು ಇಂಡಿಯನ್ ಸೋಷಿಯಾಲಜಿ ಸೊಸೈಟಿಯಿಂದ ಪ್ರಕಟಿಸಲಾಗುವುದಿಲ್ಲ. ಇದು ಮಾನವಶಾಸ್ತ್ರದ ಒಂದು journal, Man in India. Okay, ಭಾರತದ ಅತ್ಯಂತ ಹಳೆಯ ಮಾನವಶಾಸ್ತ್ರ ಜರ್ನಲ್ ಇದು. ಇಂಡಿಯನ್ ಸೋಷಿಯಾಲಜಿ ಸೊಸೈಟಿ ಪ್ರಕಟ ಮಾಡೋದಿಲ್ಲ. ಸೋಷಿಯಾಲಜಿಕಲ್ ಬುಲೆಟಿನ್ ಕೊಟ್ಟೆ ನೆಕ್ಸ್ಟು. ಇದು ಇಂಡಿಯನ್ ಸೋಷಿಯಾಲಜಿ ಸೊಸೈಟಿಯ ಅಧಿಕೃತ ಜರ್ನಲ್ ಆಗಿದೆ. ಇದು 1952ರಿಂದ ಪ್ರಕಟವಾಗುತ್ತದೆ. ಓಕೆ, Next contribution to Indian sociology, ಈ ಜರ್ನಲನ್ನು ಇಂಡಿಯಾ ಸೋಷಿಯಾಲಜಿ ಸೊಸೈಟಿ ಮತ್ತು ಸೇಜ್ ಪಬ್ಲಿಕೇಶನ್ ಜಂಟಿಯಾಗಿ ಪ್ರಕಟಿಸುತ್ತೆ. ಇದು ಕೂಡ ಪ್ರಮುಖ ಶೈಕ್ಷಣಿಕ ಜರ್ನಲ್ ಆಗಿದೆ ಇಂಡಿಯನ್ ಸೋಷಿಯಾಲಜಿ ಸೊಸೈಟಿಯಿಂದ. ನೆಕ್ಸ್ಟು ಇಂಟರ್ನ್ಯಾಷನಲ್ ಸೋಷಿಯಾಲಜಿ, ಇದು ಇಂಟರ್ನ್ಯಾಷನಲ್ ಸೋಷಿಯಾಲಜಿಕಲ್ ಅಸೋಸಿಯೇಷನ್ ಪ್ರಕಟಿಸೋ ಜರ್ನಲ್ ಆಗಿದೆ. ಇದು ಇಂಡಿಯನ್ ಸೋಷಿಯಾಲಜಿ ಸೊಸೈಟಿದಲ್ಲ. ಇಂಟರ್ನ್ಯಾಷನಲ್ ಸೋಷಿಯಾಲಜಿ ಇದ್ದರೆ ಇದು ಇಂಟರ್ನ್ಯಾಷನಲ್ ಸೋಷಿಯಾಲಜಿಕಲ್ ಅಸೋಸಿಯೇಷನ್ನಿಂದ ಪ್ರಕಟಿಸುವ ಪ್ರಮುಖ ಜರ್ನಲ್ ಆಗಿದೆ. ಇದನ್ನು ಇಂಡಿಯನ್ ಸೋಷಿಯಾಲಜಿ ಸೊಸೈಟಿ ಮಾಡೋದಿಲ್ಲ. ಹಾಗಾಗಿ ಕೊಟ್ಟರೆ ಆಯ್ಕೆಗಳು 2 ಮತ್ತು 3 ಸರಿ. ಅಂದರೆ ಇಂಡಿಯನ್ ಸೋಷಿಯಾಲಜಿ ಸೊಸೈಟಿ ಪ್ರಕಟಿಸಿದ ಶೈಕ್ಷಣಿಕ ಜರ್ನಲ್ ಯಾವಂದರೆ ಮ್ಯಾನ್ ಇನ್ ಇಂಡಿಯಾ ಅಲ್ಲ, ಸೋಷಿಯಾಲಜಿಕಲ್ ಬುಲೆಟಿನ್ ಹೌದು, ಕಾಂಟ್ರಿಬ್ಯೂಷನ್ ಟು ಇಂಡಿಯನ್ ಸೋಷಿಯಾಲಜಿ ಹೌದು, ಇಂಟರ್ನ್ಯಾಷನಲ್ ಸೋಷಿಯಾಲಜಿ ಅಲ್ಲ. ಸೊ 2 ಮತ್ತು 3 ಒಂದನೇದು ಆನ್ಸರು. ಓಕೆ, ನೆಕ್ಸ್ಟ್ 94ನೇದು. ಸೊ ಇಲ್ಲಿ ಏನು ಕೊಟ್ಟಿದ್ದಾನೆ, ಸ್ವಲ್ಪ ಪೊಲಿಟಿ ಕ್ವಶನ್ ವೆರಿ ಇಂಪಾರ್ಟೆಂಟ್ ಇತ್ತು, ನೋಟ್ಸ್ ಮಾಡ್ಕೊಳ್ಳಿ ಕ್ಲಾಸ್ ಕೇಳುವಾಗ, ರಿಪೀಟೆಡಾಗಿ ಬರುತ್ತೆ. ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಬೇಕು ಮತ್ತು ಕೆಳಗೆ ನೀಡಲಾದ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತವೆ ಎಂಬುದನ್ನು ನಾವು ಕಂಡುಹಿಡಿಬೇಕು. 164ನೇ ವಿಧಿ ಆದಿವಾಸಿಗಳ ಕಲ್ಯಾಣಕ್ಕಾಗಿ ಪ್ರತ್ಯೇಕ ಸಚಿವರನ್ನು ನೇಮಿಸಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ನೀಡುತ್ತೆ. 46ನೇ ವಿಧಿ ಬುಡಕಟ್ಟು ಜನಾಂಗದವರಿಗೆ ದೇಶದ ಯಾವುದೇ ಭಾಗದಲ್ಲಿ ಆಸ್ತಿಯನ್ನು ಹೊಂದಲು ಮತ್ತು ಅದನ್ನು ಅನುಭವಿಸಲು ಅನುಮತಿಸುತ್ತದೆ. ಲೇಖನ 19 ಅಥವಾ ವಿಧಿ 19 ಅಂದ್ಕೊಳ್ಳಿ, ಆದಿವಾಸಿಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಹಿತಾಸಕ್ತಿಗಳನ್ನು ರಕ್ಷಿಸುತ್ತೆ. 244ನೇ ವಿಧಿ ಆದಿವಾಸಿಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲು ಆಡಳಿತಕ್ಕೆ ಸೂಚನೆಗಳನ್ನು ನೀಡುತ್ತದೆ. ಕೊಟ್ಟಿರುವ ಸಂಕೇತಗಳಲ್ಲಿ ಯಾವುದು? ಮೊದಲಿಗೆ ಕೊಟ್ಟಿದ್ದಾನೇನು ವಿಧಿ ಅಥವಾ ಆರ್ಟಿಕಲ್ 164 ಏನು ಹೇಳುತ್ತಪ್ಪ ಅಂದರೆ, ಇದು ರಾಜ್ಯಗಳ ಮುಖ್ಯಮಂತ್ರಿ ಮತ್ತು ಇತರ ಮಂತ್ರಿಗಳ ನೇಮಕಕ್ಕೆ ಸಂಬಂಧಪಟ್ಟಿದೆ. ಬುಡಕಟ್ಟು ಕಲ್ಯಾಣ ವಿಶೇಷಕ್ಕೆ ಗಮನಹರಿಸುವ ರಾಜ್ಯಗಳಲ್ಲಿ ಮಾತ್ರ ಬುಡಕಟ್ಟು ಕಲ್ಯಾಣ ಸಚಿವರನ್ನು ನೇಮಿಸಲು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ನೀಡುವುದು ಸರಿಯಾದ ಅಂಶವಾಗಿದೆ. ಸೊ ಆ ವಿಧಿ ಕರೆಕ್ಟ್ ಆಗಾದರೆ. ನೆಕ್ಸ್ಟ್ ವಿಧಿ 46 ಏನು ಹೇಳುತ್ತೆ? ಈ ವಿಧಿ ರಾಜ್ಯ ನಿರ್ದೇಶಕ ತತ್ವಗಳಿಗೆ ಅಂದರೆ DPSP, directive principle of state ಪಾಲಿಸಿಗೆ ಸಂಬಂಧಿಸಿದ್ದು. ಇದು ಶೋಷಿತ ವರ್ಗಗಳ, ನಿರ್ದಿಷ್ಟವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನರ ಶೈಕ್ಷಣಿಕ ಮತ್ತು ಆರ್ಥಿಕ ಹಿತಾಸಕ್ತಿಗಳನ್ನು ಉತ್ತೇಜಿಸುತ್ತೆ. ವಿಧಿ 46 ಇದು ಅವರಿಗೆ ದೇಶದ ಯಾವುದೇ ಭಾಗದಲ್ಲಿ ಆಸ್ತಿ ಹೊಂದಲು ಅನುಮತಿಸುವುದಿಲ್ಲ, ಬದಲಾಗಿ ಇದು ಶೋಷಣೆಯಿಂದ ಅವರನ್ನು ರಕ್ಷಿಸುತ್ತೆ. ಹಾಗಾಗಿ ಈ ಸ್ಟೇಟ್ಮೆಂಟು ತಪ್ಪಾಗುತ್ತೆ ಅಥವಾ ಈ ಕೊಟ್ಟಿರೋ ವಿಧಿ ಅದು ಸರಿಯಾಗಲ್ಲ, ಹೊಂದಾಣಿಕೆ ಆಗಲ್ಲ. ವಿಧಿ 19 ಈ ವಿಧಿ ನಾಗರಿಕರಿಗೆ ಸ್ವಾತಂತ್ರ್ಯದ ಹಕ್ಕನ್ನು ನೀಡುತ್ತೆ. ಇದರಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರ್ಬೋದು, ಸಭೆ ಸೇರುವ ಸ್ವಾತಂತ್ರ್ಯ ಇರ್ಬೋದು, ಸಂಘ ರಚಿಸುವ ಸ್ವಾತಂತ್ರ್ಯ ಇರ್ಬೋದು ಇತ್ಯಾದಿಗಳು ಸೇರಿವೆ. ಆದರೆ ಆದಿವಾಸಿಗಳ ಶೈಕ್ಷಣಿಕ ಹಿತಾಸಕ್ತಿ ರಕ್ಷಣೆಗೆ ಇದು ಸಂಬಂಧಿಸಿಲ್ಲ. ಹಾಗಾಗಿ ಈ ವಿಧಿ ಕೊಟ್ಟಿರುವ ಅಂಶ ತಪ್ಪು. ವಿಧಿ 244 ಈ ವಿಧಿಯು ಪರಿಶಿಷ್ಟ ಪ್ರದೇಶಗಳ ಮತ್ತು ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಿಸಿದೆ. ಸೊ ಇದು ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕಾಗಿ ವಿಶೇಷವಾದ ಕಾಳಜಿ ವಹಿಸಲು ಆಡಳಿತಾತ್ಮಕ ಸೂಚನೆಗಳನ್ನು ಈ ವಿಧಿ ನೀಡುತ್ತೆ. ಆದ್ದರಿಂದ ಇದು ಕೊಟ್ಟಿರುವಂತಹ ಹೇಳಿಕೆ ಸರಿಯಾಗಿದೆ. ವಿಧಿ 244 ಕೊಟ್ಟಿರೋದ್ರಲ್ಲಿ 1 ಮತ್ತು 4 ಸರಿ.
ಸೊ ಹಾಗಾಗಿ ವಿಧಿ 164 ಸರಿ, 46 ತಪ್ಪು, ಆಸ್ತಿ ಹೊಂದಲು ಅದು ಅನುಮತಿಸೋದಿಲ್ಲ. ಇದು ವಿಧಿ 19 ತಪ್ಪು, ಸ್ವಾತಂತ್ರ್ಯದ ಹಕ್ಕು. ಸೊ ಇದು ಸರಿ, 1 ಮತ್ತು 4 ಸರಿ. ಓಕೆ, ನಾನು ಹೇಳಿದ್ನಲ್ಲ, ಕ್ಲಾಸನ್ನು ಕೇಳುವಾಗ ಏನು ಇಂಪಾರ್ಟೆಂಟ್ ಅನಿಸುತ್ತೆ ಅದನ್ನು ನೋಟ್ಸ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಕ್ವಶನು ತುಂಬ ಡೀಪ್ ಕ್ವಶನು, ಸ್ವಲ್ಪ ಆಗಿನ ಒಂದು ವಿವಾಹ ಪದ್ಧತಿ ಬಗ್ಗೆ ಇದೆ. ಓಕೆ, ಬ್ರಹ್ಮ ವಿವಾಹ, ದೈವ ವಿವಾಹ ಅಂತ ಕೊಟ್ಟಿದ್ದಾನೆ, ಮತ್ತು ಇನ್ನು 2 ವಿವಾಹಗಳನ್ನು ಕೊಟ್ಟಿದ್ದಾನೆ. ಏನಿದೆ ಬ್ರಹ್ಮ ವಿವಾಹ ಅಂದ್ರೇನು? ಸರಿನಾ? ಸರಿಯಾದ ಉತ್ತರ ಆಯ್ತು. ಬ್ರಹ್ಮ ವಿವಾಹ ಅಂದರೆ ತಂದೆ ತನ್ನ ಮಗಳನ್ನು ವರನಿಗೆ ಹಸು ಮತ್ತು ಗೂಳಿಯನ್ನು ವಿನಿಮಯದಲ್ಲಿ ಕೊಡ್ತಾನೆ ಅಂತೆ, ಅಲ್ಲಿ ಕೊಟ್ಟಿರೋದಾದಲ್ಲಿ ಆಪ್ಷನ್ನು. ದೈವ ವಿವಾಹ ಅಂದರೆ ತಂದೆ ತನ್ನ ಮಗಳನ್ನು ಜ್ಞಾನಿ ಮತ್ತು ಚಾರಿತ್ರ್ಯವಂತ ವ್ಯಕ್ತಿಗೆ ಅರ್ಪಿಸುತ್ತಾನೆ ಅಂತೆ. ಇನ್ನು ಆರ್ಷ ವಿವಾಹ ಅಂದರೆ ತಂದೆ ತನ್ನ ಮಗಳನ್ನು ದಕ್ಷಿಣೆಯಾಗಿ ಕೊಡುತ್ತಾನೆ, ತಂದೆ ತನ್ನ ಮಗಳನ್ನು ದಕ್ಷಿಣೆಯಾಗಿ ಕೊಡುತ್ತಾನೆ. ಇನ್ನು ಪ್ರಜಾಪತ್ಯ ವಿವಾಹ ಅಂದರೆ ತಂದೆಯು ದಂಪತಿಗಳನ್ನು ಮಂತ್ರಗಳೊಂದಿಗೆ ಸಂಬೋಧಿಸುವ ಮೂಲಕ ಮಗಳನ್ನು ಉಡುಗೊರೆಯಾಗಿ ನೀಡುತ್ತಾನೆ. ಸೊ ಈ ಕೊಟ್ಟಿರೋದರಲ್ಲಿ ಆ ವಿವಾಹ ಸರಿನಾ ಅಂತ ನಾವು ಹೇಳಬೇಕು. ಸೊ ಈ ಪ್ರಶ್ನೆ ಹಿಂದೂ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖಿಸಲಾದ 2 ವಿಧದ ವಿವಾಹಗಳು ಅಥವಾ 4 ವಿಧದ ವಿವಾಹಗಳ ಬಗ್ಗೆ ಹೇಳುತ್ತೆ. ಹಿಂದೂ ಧರ್ಮದ ಪ್ರಕಾರ ವಿವಾಹಗಳಲ್ಲಿ ಒಟ್ಟು ಎಷ್ಟಿದ್ದಾವೆ? 8 ಪ್ರಕಾರಗಳಿವೆ. ಅವುಗಳಲ್ಲಿ ಬ್ರಹ್ಮ ವಿವಾಹ ಹೌದು, ದೈವ ವಿವಾಹ ಹೌದು, ಹರ್ಷ ವಿವಾಹ ಹೌದು, ಇನ್ನೊಂದು ಪ್ರಜಾಪತ್ಯ ವಿವಾಹ ಹೌದು. ಇಲ್ಲಿ ಬ್ರಹ್ಮ ವಿವಾಹ ಕೊಟ್ಟಿದ್ದಾನೆ. ಬ್ರಹ್ಮ ವಿವಾಹ ಅಂದ್ರೇನು? ಇದು ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವಾದಂತಹ ಒಂದು ವಿವಾಹ ಪದ್ಧತಿ. ಇದರಲ್ಲಿ ವಧುವಿನ ತಂದೆ ವರನ ಆಹ್ವಾನಕ್ಕಾಗಿ ಕಾಯದೆ ತಾನೇ ಮುಂದೆ ನಿಂತು ವಧುವನ್ನು ಆಭರಣ ಮತ್ತು ಆಸ್ತಿಯೊಂದಿಗೆ ವೇದ ವಿದ್ವಾಂಸನಾದ ಸದ್ಗುಣ ಸಂಪನ್ನನಾದ ವರನಿಗೆ ಏನು ಮಾಡ್ತಾನೆ? ಅರ್ಪಿಸುತ್ತಾನೆ. ಇಲ್ಲಿ ವರನಿಂದ ಯಾವುದೇ ಶುಲ್ಕ ಅಥವಾ ಉಡುಗೊರೆಗಳನ್ನು ಅವನು ಸ್ವೀಕರಿಸೋದಿಲ್ಲ. ಬಟ್ ಪ್ರಶ್ನೆಯಲ್ಲಿ ಏನು ಕೊಟ್ಟರೆ, ತಂದೆ ತನ್ನ ಮಗಳನ್ನು ವರನಿಗೆ ಹಸು ಮತ್ತು ಗೋವಿನ ವಿನಿಮಯದಲ್ಲಿ ಕೊಡುತ್ತಾನೆ ಎಂಬ ಹೇಳಿಕೆ ಸರಿಯಾಗಿಲ್ಲ. ಇದು ಹರ್ಷ ವಿವಾಹಕ್ಕೆ ಸಂಬಂಧಿಸಿದೆ. ಸೊ ಕೊಟ್ಟಿರೋದ್ರಲ್ಲಿ ತಪ್ಪು, ಬ್ರಹ್ಮ ವಿವಾಹ ಕೊಟ್ಟಿರೋ ತಪ್ಪು. ನೆಕ್ಸ್ಟು ದೈವ ವಿವಾಹ. ಇದರಲ್ಲಿ ವಧುವನ್ನು ಧಾರ್ಮಿಕ ವಿಧಿಗಳನ್ನು ನಡೆಸುವ ಅಥವಾ ಜ್ಞಾನವನ್ನು ನಡೆಸುವ ಪುರೋಹಿತರಿಗೆ ದಕ್ಷಿಣೆಯ ಭಾಗವಾಗಿ ಅದನ್ನು ಅರ್ಪಿಸಲಾಗುತ್ತೆ. ಈ ವಿವಾಹದಲ್ಲಿ ವಧುವಿನ ತಂದೆ ತನ್ನ ಮಗಳನ್ನು ಋತ್ವಿಕನಿಗೆ ಅಂದರೆ ಧಾರ್ಮಿಕ ವಿಧಿಗಳನ್ನು ನಡೆಸುವ ಪುರೋಹಿತನಿಗೆ ಅರ್ಪಿಸುತ್ತಾನೆ. ಕೊಟ್ಟಿರೋ ಪ್ರಶ್ನೆ ತಂದೆ ತನ್ನ ಮಗಳನ್ನು ಜ್ಞಾನಿ ಮತ್ತು ಚಾರಿತ್ರ್ಯವಂತ ವ್ಯಕ್ತಿಗೆ ಅರ್ಪಿಸುತ್ತಾನೆ ಎಂಬ ಹೇಳಿಕೆಯು ಅದು ಬ್ರಹ್ಮ ವಿವಾಹಕ್ಕೆ ಸೂಕ್ತವಾಗಿದೆ, ಅದು ದೈವ ವಿವಾಹಕ್ಕೆ ಸೂಕ್ತವಾಗಿಲ್ಲ. ಸೊ ಹಾಗಾಗಿ ಅದು ಮ್ಯಾಚ್ ತಪ್ಪು. ಇನ್ನು ಹರ್ಷ ವಿವಾಹ. ಈ ವಿವಾಹ ಪದ್ಧತಿಯಲ್ಲಿ ವರನು ವಧುವಿನ ತಂದೆಗೆ ಒಂದು ಜೋಡಿ ಹಸುಗಳನ್ನು ಅಥವಾ ಎತ್ತುಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ತನ್ನ ಮಗಳನ್ನು, ಅಂದರೆ ಗೋಮಿಥುನ ಉಡುಗೊರೆಯಾಗಿ ನೀಡುವ ಮೂಲಕ ತನ್ನ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತಾನೆ. ವಧುವಿನ ತಂದೆಗೆ ಒಂದು ಜೋಡಿ ಹಸುಗಳನ್ನು ಅಥವಾ ಎತ್ತುಗಳನ್ನು.
ಅಂದರೆ ವಿವಾಹ ಪದ್ಧತಿಯಲ್ಲಿ ವರನ ಏನು ಮಾಡ್ತಾನೆ, ವಧುವಿನ ತಂದೆ ಒಂದು ಜೋಡಿ ಹಸುಗಳನ್ನು ಅಥವಾ ಎತ್ತುಗಳನ್ನು ಅಥವಾ ಗೋವಾ ಮಿಥುನಗಳನ್ನು ಉಡುಗೊರೆಯಾಗಿ ನೀಡಿ ಮೂಲಕ ಅವನ ಮಗಳನ್ನು ಮದುವೆ ಮಾಡಿಕೊಳ್ತಾನೆ. ಇದು ವಧುವಿನ ಬೆಲೆ ಅಥವಾ ವಿನಿಮಯವಲ್ಲ, ಬದಲಾಗಿ ಇದು ಧಾರ್ಮಿಕ ಗೌರವದ ಸಂಕೇತವಾಗಿದೆ. ಆದರೆ ಪ್ರಶ್ನೆ ನೀಡಿರುವುದು ತಂದೆ ತನ್ನ ಮಗಳನ್ನು ದಕ್ಷಿಣೆಯನ್ನಾಗಿ ಕೊಡುತ್ತಾನೆ ಅನ್ನೋ ಹೇಳಿಕೆ ತಪ್ಪಾಗಿದೆ. ಇದು ದೈವ ವಿವಾಹಕ್ಕೆ ಸಂಬಂಧಿಸಿದೆ. ಉಲ್ಟಾ ಪಲ್ಟಾ ಕೊಟ್ಟಿದ್ದಾನೆ. ಇನ್ನು ಪ್ರಜಾಪತ್ಯ ವಿವಾಹ, ಇದು ಬ್ರಹ್ಮ ವಿವಾಹಕ್ಕೆ ಸಮಾನಾದ ಮತ್ತೊಂದು ವಿವಾಹ. ಇದರಲ್ಲಿ ವಧುವಿನ ತಂದೆ ವಧು ಮತ್ತು ವರ ಇಬ್ಬರಿಗೂ ದೀರ್ಘಕಾಲ ಒಟ್ಟಿಗೆ ಬಾಳುವಂತೆ ಆಶೀರ್ವಾದಿಸಿ ಮದುವೆ ಮಾಡಿಕೊಡುತ್ತಾನೆ. ನೀವಿಬ್ಬರು ಧರ್ಮ ಕಾರ್ಯಗಳನ್ನು ಒಟ್ಟಾಗಿ ನಡೆಸಿಕೊಂಡು ಹೋಗಬೇಕೆಂಬ ಮಾತಿನೊಂದಿಗೆ ಮಗಳನ್ನು ದಾನ ಮಾಡುತ್ತಾನೆ. ಪ್ರಶ್ನೆಯಲ್ಲಿ ತಂದೆಯು ದಂಪತಿಗಳನ್ನು ಮಂತ್ರಗಳೊಂದಿಗೆ ಸಂಬಂಧಿಸುವ ಮೂಲಕ ಮಗಳನ್ನು ಉಡುಗೊರೆಯಾಗಿ ನೀಡುತ್ತಾನೆ ಎಂಬ ವಿವರಣೆ ಸರಿಯಾಗಿದೆ. ಸೊ ಪ್ರಜಾಪತ್ಯ ವಿವಾಹ ಸರಿಯಾಗಿದೆ. ಸೊ ಬ್ರಹ್ಮ ವಿವಾಹ ಕೊಟ್ಟಿರೋದು ತಪ್ಪು, ದೈವ ವಿವಾಹ ಕೊಟ್ಟಿರೋದು ತಪ್ಪು, ಹರ್ಷ ವಿವಾಹ ತಪ್ಪು, ಪ್ರಜಾಪತ್ಯ ವಿವಾಹ ಸರಿ. ಸೊ ಆಗ ಆಪ್ಷನ್ ಏನಾಗುತ್ತೆ? ಪ್ರಜಾಪತ್ಯ, ಸರಿ ಕ್ವಶನ್ ಬೇರೆ ಬಂತಲ್ವ. ಸೊ ಪ್ರಜಾಪತ್ಯ ವಿವಾಹ ಮಾತ್ರ ಸರಿ. ತಂದೆಯು ದಂಪತಿಗಳ ಮಂತ್ರಗಳೊಂದಿಗೆ ಸಂಬಂಧಿಸುವ ಮೂಲಕ ಮಗಳನ್ನು ಉಡುಗೊರೆ ನೀಡುತ್ತಾನೆ, ಇದು ತಪ್ಪು. ಹರ್ಷ ವಿವಾಹ ತಪ್ಪು, ದಕ್ಷಿಣೆ ಕೊಡಲ್ಲ, ದಕ್ಷಿಣೆ ಕೊಡೋದು ದೈವ ವಿವಾಹ. ಹಾಗೆಯೇ ದೈವ ವಿವಾಹ ತಂದೆ ತನ್ನ ಚಾರಿತ್ರ್ಯವಂತವನ್ನು ಒಪ್ಪಿಸುತ್ತಾನೆ, ತಪ್ಪು. ಇದು ಬ್ರಹ್ಮ ವಿವಾಹ ಆಗುತ್ತೆ, ಇದು ದೈವ ವಿವಾಹ ಆಗುತ್ತೆ. ಎಲ್ಲ ಉಲ್ಟಾ ಪುಲ್ಟಾ ಕೊಟ್ಟಿದ್ದಾನೆ. ಸೊ ಕೊಟ್ಟಿರೋದ್ರಲ್ಲಿ ಇದು ಒಂದೇ ಪ್ರಜಾಪತ್ಯ ವಿವಾಹ ಸರಿ, ಡಿ ಮಾತ್ರ ಸರಿ. ಓಕೆ, ನೆಕ್ಸ್ಟ್. ಓಕೆ, ಈ ಕ್ವಶನ್ನಲ್ಲಿ ಏಡ್ಸ್ನ ಪ್ರಮುಖ ಮಾಹಿತಿ ಕೇಂದ್ರಗಳು ಈ ಕೆಳಗಿನವುಗಳೊಂದಿಗೆ ಹೊಂದಿಕೆ ಆಗ್ತವೆ. ಏಡ್ಸ್ನ ಪ್ರಮುಖ ಮಾಹಿತಿ ಕೇಂದ್ರಗಳನ್ನು ಕೊಟ್ಟಿದ್ದಾನೆ. ಭಾರತೀಯ ಆರೋಗ್ಯ ಸಂಸ್ಥೆ ಮುಂಬೈ, ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ Kolkata, Child in Needs Institute New Delhi, ಮಾನವ ಸೇವಾ ಕೇಂದ್ರ ವಾರಣಾಸಿ. ಸೊ ಯಾವುದು ಸರಿ ಅಂತ ಕೊಟ್ಟಿದ್ದಾನೆ ನೋಡೋಣ. ಮೊದಲಿಗೆ ಭಾರತೀಯ ಆರೋಗ್ಯ ಸಂಸ್ಥೆ, ಇಂಡಿಯನ್ ಹೆಲ್ತ್ ಆರ್ಗನೈಸೇಷನ್, ಈ ಸಂಸ್ಥೆ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಸೊ ಆ ಜೋಡಿ ಸರಿ. ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ಸಂಸ್ಥೆ, ನ್ಯಾಷನಲ್ ಏಡ್ಸ್ ಕಂಟ್ರೋಲ್ ಆರ್ಗನೈಸೇಷನ್ ನ್ಯಾಕೋ, ಇದು ಭಾರತದಲ್ಲಿ ಏಡ್ಸ್ ನಿಯಂತ್ರಣ ಕಾರ್ಯಕ್ರಮಗಳನ್ನು ನಿರ್ವಹಿಸುವ ಪ್ರಮುಖ ಕೇಂದ್ರ ಸಂಸ್ಥೆ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ಆದರೆ ಪ್ರಶ್ನೆಯಲ್ಲಿ ಕೋಲ್ಕತ್ತಾ ಅಂತ ಕೊಟ್ಟಿರೋದ್ರಿಂದ ಅದು ತಪ್ಪಾಗುತ್ತೆ. ಬಿ ತಪ್ಪು, ಎ ಸರಿ. Children in Needs Institute CINI ಎಂಬುದು ಮಕ್ಕಳ ಹದಿಹರೆಯದರ ಹಕ್ಕುಗಳು, ಯೋಗಕ್ಷೇಮ, ಸುರಕ್ಷತೆಗೆ ಕೆಲಸ ಮಾಡುವ ಒಂದು ಭಾರತೀಯ ಸರ್ಕಾರೇತರ ಸಂಸ್ಥೆಯಾಗಿದೆ. ಇದರ ಕೇಂದ್ರ ಕಚೇರಿ ಕೋಲ್ಕತ್ತಾದಲ್ಲಿದೆ. ಇದನ್ನು 1974ರಲ್ಲಿ ಡಾಕ್ಟರ್ SN Sinha ಅವರು ಸ್ಥಾಪನೆ ಮಾಡ್ತಾರೆ. ಬಟ್ ಅದು ಕೊಟ್ಟಿರೋದ್ರಲ್ಲಿ ದೆಹಲಿಯನ್ನು ಕೊಟ್ಟಿದ್ದಾನೆ, ತಪ್ಪಾಗುತ್ತೆ. ಮಾನವ ಸೇವಾ ಕೇಂದ್ರ ಇದು ಸ್ಥಳೀಯ ಸಂಸ್ಥೆಯಾಗಿದ್ದು ಇದು ಸಾಮಾನ್ಯವಾಗಿ ಸೇವಾ ಸಂಸ್ಥೆಗಳಿಗೆ ಸಂಬಂಧಿಸಿದ ಬಳಸಲಾಗುತ್ತದೆ. ಇದರ ಕೇಂದ್ರ ಕಚೇರಿ ವಾರಣಾಸಿಯಲ್ಲಿದೆ. ಆದರೆ ರಾಷ್ಟ್ರೀಯ ಮಟ್ಟದ ಏಡ್ಸ್ ಕೇಂದ್ರವಲ್ಲ. ಆದ್ದರಿಂದ ಈ ಜೋಡಿ ಪ್ರಶ್ನೆಯ ಸಂದರ್ಭಕ್ಕೆ ಸೂಕ್ತವಲ್ಲ, ಆದರೆ ತಪ್ಪಾಗಿದೆ. ಸೊ ಹಾಗಾಗಿ ಕೊಟ್ಟಿರೋದ್ರಲ್ಲಿ ಭಾರತೀಯ ಆರೋಗ್ಯ ಸಂಸ್ಥೆ ಮುಂಬೈ ಕರೆಕ್ಟ್ ಇದೆ, ರಾಷ್ಟ್ರೀಯ ಏಡ್ಸ್ ನಿಯಂತ್ರಣ ದೆಹಲಿ, ಇದು ಕೋಲ್ಕತ್ತಾ, ಇದು ಸರಿ ಇದೆ, ಬಟ್ ಇದು ಏಡ್ಸಿಗೆ ರಿಲೇಟೆಡ್ ಆಗಿಲ್ಲ. ಇದು ಏಡ್ಸ್ ಪ್ರಮುಖ ಮಾಹಿತಿ ಕೇಂದ್ರಕ್ಕೆ ರಿಲೇಟೆಡ್ ಆಗಿಲ್ಲ. ಸೊ ಹಾಗಾಗಿ ಇದನ್ನು ತಪ್ಪಂತ ಅನ್ಕೋಬೋದು. ಕೊಟ್ಟಿರೋದ್ರಲ್ಲಿ ಎ ಒಂದು ಸರಿ ಅಂದ್ಕೊಳ್ಳೋಣ, ಅಥವಾ ಎ ಮತ್ತು ಡಿನೂ ಸರಿ, ಬಟ್ ಡಿ ಆಪ್ಷನ್ ಕೊಟ್ಟಿಲ್ಲ, ಬಟ್ ಎ ಮಾತ್ರ ಸರಿ. ಯಾಕಂದರೆ ಮಾನವ ಸೇವಾ ಕೇಂದ್ರ ವಾರಣಾಸಿ ಸರಿ, but it is not related to AIDS information. Okay, but ಇದು ಸರಿ. ಇದು ಡೆಲ್ಲಿ ಆಗಬೇಕಾಗಿತ್ತು, ಇದು ಕೋಲ್ಕತ್ತಾ ಆಗಬೇಕಾಗಿತ್ತು. ಓಕೆ, ಹೇಳಿದ್ನಲ್ವಾ, ನಾನು ಕ್ಲಾಸ್ ಕೇಳುವಾಗ ಖಂಡಿತ ಇಂಪಾರ್ಟೆಂಟ್ ಆನ್ಸರ್ ನೋಟ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಪದೇ ಪದೇ ನೀವು ವೀಡಿಯೋಗಳನ್ನು ನೋಡೋಕ್ಕಾಗಲ್ಲ. ಏಳನೇ ಪ್ರಶ್ನೆ, ಸೊ 97ನೇ ಪ್ರಶ್ನೆ, ಸಾಪೇಕ್ಷ ಅಭಾವ ಎಂಬ ಪರಿಕಲ್ಪನೆಯನ್ನು ಯಾರು ಪ್ರತಿಪಾದಿಸಿದರು? R K Martin, C H Cole, Gillin and Gillin, Talcott Parson. So ಕೊಟ್ಟಿರೋ ಆಯ್ಕೆಗಳಲ್ಲಿ ಯಾರು? ಈ ಸಾಪೇಕ್ಷ ಅಭಾವ ಅಂದರೆ ಒಬ್ಬ ವ್ಯಕ್ತಿ ಅಥವಾ ಗುಂಪು ತನ್ನ ಸಾಮಾಜಿಕ ಅಥವಾ ಆರ್ಥಿಕ ಸ್ಥಿತಿಯನ್ನು ಏನು ಮಾಡ್ತಾನೆ, ಇತರರೊಂದಿಗೆ ಹೋಲಿಸಿದಾಗ ತಾನು ಅನಾನುಕೂಲ ಸ್ಥಾನದಲ್ಲಿದ್ದೇನೆ ಅಥವಾ ಅಭಾವದಲ್ಲಿದ್ದೇನೆ ಎಂದು ಭಾವಿಸುವ ಒಂದು ಭಾವನೆಯೇ ಸಾಪೇಕ್ಷ ಅಭಾವ. ಇದು ಸಂಪೂರ್ಣ ಅಭಾವವಲ್ಲ, ಬದಲಾಗಿ ಹೋಲಿಕೆಯಿಂದ ಉಂಟಾಗುವ ಒಂದು ಮಾನಸಿಕ ಸ್ಥಿತಿ. ಸೊ ಈ ಪರಿಕಲ್ಪನೆಯನ್ನು ಮೊದಲು ಯಾರು? ಅಮೇರಿಕದ ಅಮೇರಿಕನ್ ಸೋಲ್ಜರ್ ಅವರಲ್ಲ, ಅವರ ಅಧ್ಯಯನ ಭಾಗವಾಗಿ ಸ್ಯಾಮ್ಯುಯಲ್ ಸಾಫ್ಟರ್ ಮತ್ತು ಅವನ ಸಹೋದ್ಯೋಗಿಗಳು ಯುದ್ಧ ಕಾಲದಲ್ಲಿ ಸೈನಿಕರ ನಡುವಿನ ತೃಪ್ತಿ ಅಥವಾ ಅತೃಪ್ತಿಯನ್ನು ವಿಶ್ಲೇಷಿಸುವಾಗ ಸಂದರ್ಭದಲ್ಲಿ ಇದನ್ನು ಅಭಿವೃದ್ಧಿಪಡಿಸ್ತಾರೆ. ಆದರೆ ಈ ಪರಿಕಲ್ಪನೆ ನಂತರದ ವರ್ಷಗಳಲ್ಲಿ ಸಮಾಜಶಾಸ್ತ್ರಜ್ಞರಾದ ಆರ್.ಕೆ. ಮಾರ್ಟಿನ್ ಅವರು ತಮ್ಮ ಸಾಮಾಜಿಕ ರಚನೆ ಮತ್ತು ಸಿದ್ಧಾಂತಗಳ ಅಧ್ಯಯನದಲ್ಲಿ ಇದನ್ನು ವಿಸ್ತರಿಸಿದರು ಮತ್ತು ವ್ಯಾಪಕವಾಗಿ ಅದನ್ನು ಬಳಸಿದರು. ಹಾಗಾಗಿ ಈ ಪರಿಕಲ್ಪನೆಯನ್ನು ಆರ್.ಕೆ. ಮಾರ್ಟಿನ್ ಅವರಿಗೆ ಹೆಚ್ಚು ಜೋಡಿಸ್ಬೋದು. ಕೊಟ್ಟಿರೋ ಆನ್ಸರಲ್ಲಿ ಆರ್.ಕೆ. ಮಾರ್ಟಿನ್ ಒಂದು ಮಾತ್ರ. ನೆಕ್ಸ್ಟ್ ಕ್ವಶನ್, 98ನೇ ಪ್ರಶ್ನೆ. ಈ ಭೌತಿಕ ಮತ್ತು ಸಾಮಾಜಿಕ ಪ್ರಕಾರ ಭಾಷೆ, ಪದ್ಧತಿಗಳು ಮತ್ತು ಧರ್ಮದ ವೈವಿಧ್ಯತೆಯು ಏನಾಗುತ್ತೆ ಭಾರತದಲ್ಲಿ ಅಧಿಕವಾದ ಅವಲೋಕನೆಯಾಗಿದೆ ಎಂಬ ಹೇಳಿಕೆ ಯಾರಿಗೆ ಸಂಬಂಧಿಸಿದೆ ಎಂಬುದನ್ನು ಗುರುತಿಸಿ. M N. Srinivas, B R. Ambedkar, M K. Gandhi, H. Risley. ಅಂದರೆ ಭೌತಿಕ ಮತ್ತು ಸಾಮಾಜಿಕ ಪ್ರಕಾರ, ಭೌತಿಕ ಮತ್ತು ಸಾಮಾಜಿಕ ಪ್ರಕಾರ ಭಾಷೆ, ಪದ್ಧತಿಗಳು ಮತ್ತು ಧರ್ಮ ವೈವಿಧ್ಯತೆಯು ಭಾರತದಲ್ಲಿ ಅಧಿಕವಾದ ಅವಲೋಕನೆಯಾಗಿದೆ ಎಂಬ ಹೇಳಿಕೆಯು ಯಾರಿಗೆ ಸಂಬಂಧಿಸಿದೆ ಅಂತ ಕೇಳಿದಾನೆ. ಕೊಟ್ಟಿರೋ ಅಂಶದಲ್ಲಿ ಯಾವುವು? ಸೊ ಈ ಹೇಳಿಕೆ ಭಾರತ ಸಂಕೀರ್ಣವಾದಂತಹ ಜನಸಂಖ್ಯೆ ಮತ್ತು ಅದರ ವೈವಿಧ್ಯತೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ನೀಡುತ್ತೆ. ಇಂತಹ ವೈವಿಧ್ಯಮಯ ಅಧ್ಯಯನವು ಸಾಮಾನ್ಯವಾಗಿ ಮಾನವಶಾಸ್ತ್ರಜ್ಞರು ಅಥವಾ ಸಮಾಜಶಾಸ್ತ್ರಜ್ಞರ ಕೆಲಸಕ್ಕೆ ಇದು ಸಂಬಂಧಪಟ್ಟಿರುತ್ತೆ. ಸೊ ಈ ಹೇಳಿಕೆಯನ್ನು ನೀಡಿರುವುದು ಪ್ರಸಿದ್ಧ ಮಾನವಶಾಸ್ತ್ರಜ್ಞರಾದಂಥ ಎಚ್ ರಿಸ್ಲೆ ಅವರು. ಎಚ್ ರಿಸ್ಲೆ ಅವರು ಬ್ರಿಟಿಷ್ ಭಾರತೀಯ ನಾಗರಿಕ ಸೇವಾ ಅಧಿಕಾರಿಯಾಗಿದ್ದರು ಮತ್ತು ಭಾರತ ಜನಗಣತಿಯ ಆಯುಕ್ತರಾಗಿ ಕೆಲಸ ಮಾಡಿದ್ದರು. ಅವರು ಜನಾಂಗೀಯ ಮಾನವಶಾಸ್ತ್ರದ ಬಗ್ಗೆ ವ್ಯಾಪಕವಾಗಿ ಅಧ್ಯಯನ ಮಾಡಿದರು ಮತ್ತು ಭಾರತದ ವಿವಿಧ ಜನಾಂಗೀಯ ಸಮುದಾಯಗಳ ಭೌತಿಕ ಲಕ್ಷಣಗಳಿರ್ಬೋದು, ಅವರ ಭಾಷೆ ಇರ್ಬೋದು, ಸಂಪ್ರದಾಯಗಳಿರ್ಬೋದು ಮತ್ತು ಧರ್ಮಗಳ ಬಗ್ಗೆ ಆಳವಾದ ಸಂಶೋಧನೆ ಅವರು ನಡೆಸಿದರು. ಅವರ ಪ್ರಮುಖ ಕೃತಿಗಳಲ್ಲಿ the people of India ಕೂಡ ಸಹ ಸೇರಿದೆ. The people of India ಬರೆಯೋದು ಎಚ್ ರಿಸ್ಲೆ ಅವರೇ. ಇದರಲ್ಲಿ ಅವರು ಭಾರತ ವೈವಿಧ್ಯತೆಯನ್ನು ವೈಜ್ಞಾನಿಕವಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ರಿಸ್ಲೆಗೆ ಸಂಬಂಧಪಟ್ಟಿದೆ. ಭೌತಿಕ ಮತ್ತು ಸಾಮಾಜಿಕ ಪ್ರಕಾರ ಭಾಷೆ, ಪದ್ಧತಿಗಳು ಮತ್ತು ಧರ್ಮದ ವೈವಿಧ್ಯತೆಯು ಭಾರತದಲ್ಲಿ ಅಧಿಕವಾದ ಅವಲೋಕನೆಯಾಗಿದೆ ಅನ್ನೋದು ಇವರ ಸ್ಟೇಟ್ಮೆಂಟು. ಎಚ್ ರಿಸ್ಲೆ ಒಬ್ಬ ಮಾನವಶಾಸ್ತ್ರಜ್ಞ. 99 ಪಟ್ಟಿ ಒಂದರ ನಾಯಕರು ಕೊಟ್ಟಿದ್ದಾರೆ, ಪಟ್ಟಿ ಎರಡರಲ್ಲಿ ಅವರು ಪ್ರಾರಂಭಿಸಿದ ಚಳವಳಿ ಕೊಟ್ಟಿದ್ದಾರೆ. ಅವನು ಹೊಂದಿಸಿ ಬರಿಬೇಕು. ಸುಂದರ್ಲಾಲ್ ಬಹುಗುಣ, ನಕ್ಸಲರು ಬಿಂದೇಶ್ವರ್ ಪಾಠಕ್ಕು, ಚಾರು ಮಜುಂದಾರ್, ಪೇತಾ ಪಾಠಕರು, ನಕ್ಸಲ್ ಬಾರ್ ಚಳವಳಿ, ಚಿಪ್ಕೋ ಚಳವಳಿ, ಸುಲಭ ಆಂದೋಲನ, ನರ್ಮದಾ ಬಚಾವೋ. ನೋಡೋಣ. ಮೊದಲಿಗೆ ಸುಂದರ್ಲಾಲ್ ಬಹುಗುಣ ನಿಮಗೆ ಈಸಿ ಇದು. ಇವರು ಪ್ರಸಿದ್ಧ ಪರಿಸರವಾದಿ ಅಂತ ಗೊತ್ತು ನಿಮಗೆ. ಇವರು ಹಿಮಾಲಯದ ಅರಣ್ಯಗಳನ್ನು ರಕ್ಷಿಸಲು ಆರಂಭಿಸಿದ ಚಿಪ್ಕೋ ಚಳವಳಿಯಲ್ಲಿ ಪ್ರಮುಖರಾಗಿದ್ದರು. ಸೊ ಹಾಗಾಗಿ ಇದು ಹೇಗೆ 2 ಹೊಂದಿಕೆ ಆಗುತ್ತೆ, ಚಿಪ್ಕೋ ಚಳವಳಿ. ಬಿಂದೇಶ್ವರ್ ಪಾಠಕ್ ಇವರು ಭಾರತೀಯ ಸಮಾಜ ಸುಧಾರಕರು, ಸುಲಭ ಇಂಟರ್ನ್ಯಾಷನಲ್ ಸಂಸ್ಥೆಯ ಸ್ಥಾಪಕರು. ಇವರು ಭಾರತದ ನೈರ್ಮಲ್ಯ ಮತ್ತು ಘನತ್ಯಾಜ್ಯ ನಿರ್ವಹಣೆ ಸುಧಾರಣೆ ಕೆಲಸವನ್ನು ಮಾಡ್ತಾರೆ. ಹಾಗೆ ಬಿಗೆ 3 ಸರಿ. ಸೊ ಹಾಗೆ ಚಾರು ಮಜುಂದಾರ್ ಇವರು ಕಮ್ಯುನಿಸ್ಟ್ ಕ್ರಾಂತಿಕಾರಿ ಮತ್ತು ಭಾರತದ ನಕ್ಸಲ್ ಬಾರಿ ಚಳವಳಿಯ ಪ್ರಮುಖ ನಾಯಕರಲ್ಲಿ ಚಾರು ಮಜುಂದಾರ್ ಒಬ್ಬರಾಗಿದ್ದರು. ಆದ್ದರಿಂದ ಸಿಗೆ 1 ಸರಿ. ನೆಕ್ಸ್ಟ್ ಮೇಧಾ ಪಾಟ್ಕರ್ ಸಾಕಷ್ಟು ಬಾರಿ ಎಕ್ಸಾಮಲ್ಲಿ ಬಂದಿದೆ. ಇವರೊಬ್ಬ ಭಾರತೀಯ ಸಾಮಾಜಿಕ ಕಾರ್ಯಕರ್ತೆ. ನರ್ಮದಾ ಬಚಾವೋ ಆಂದೋಲನ ಇವ್ರಿಗೆ ಸಂಬಂಧಪಟ್ಟಿದೆ. ಪ್ರಮುಖ ನಾಯಕರಲ್ಲೊಬ್ಬರು. ಈ ಚಳವಳಿಯ ಗುಜರಾತ್ ನರ್ಮದಾ ನದಿಯ ಮೇಲೆ ಅಣೆಕಟ್ಟು ನಿರ್ಮಾಣ ಯೋಜನೆಗಳ ವಿರುದ್ಧ ಹೋರಾಡಿತು. ಸೊ ಡಿಗೆ 4 ಹೊಂದಿಕೆ ಆಗುತ್ತೆ. ಸೊ 1ಕ್ಕೆ 2, ಬಿಗೆ 3, ಸಿಗೆ 1, ಡಿಗೆ 4. ಸೊ ಸುಂದರಲಾಲ್ ಬಹುಗುಣ ಚಿಪ್ಕೋ ಚಳವಳಿ, ಬಿಂದೇಶ್ವರ್ ಟಾಕ್ ಟಾಕ್ ಸುಲಭ ಆಂದೋಲನ, ಚಾರು ಮಜುಂದಾರ್ ನಕ್ಸಲ್ ಪದ್ಧತಿ, ಮೇಧಾ ಪಾಟ್ಕರ್ ನರ್ಮದಾ ಬಚಾವೋ. ಎ 2, ಎ 2, ಆಮೇಲೆ ಬಿ 3, ಆಮೇಲೆ ಸಿ 1, ಡಿ 4. ಸೊ ಆನ್ಸರ್ 3. ಓಕೆ, ಹೇಳಿದ್ನಲ್ಲ ಇಂಪಾರ್ಟೆನ್ಸ್ ಯಾವುದೇ ಕಾರಣಕ್ಕೂ ಬಿಟ್ಕೋಬೇಡಿ, ನೋಟ್ಸ್ ಮಾಡ್ಕೊಳ್ಳಿ. ಕೊನೆಯ ಪ್ರಶ್ನೆ, ಈ ಕ್ವಶನ್ ಪೇಪರ್ನ ಕೊನೆಯ ಪ್ರಶ್ನೆ. ಒಟ್ಟು 8 ಸೀರೀಸಲ್ಲಿ 100 ಪ್ರಶ್ನೆಗಳನ್ನು ನಾನು ಮುಗಿಸಿದೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಾಮಾಜಿಕ ಬದಲಾವಣೆಯಾಗಿ ಪರಿಗಣಿಸಬಹುದು? ಸಾಮಾಜಿಕ ಬದಲಾವಣೆಗೆ ಪರಿಗಣಿಸಬಹುದು. ವಿಜ್ಞಾನ ತಂತ್ರಜ್ಞಾನದ ವಿಸ್ತರಣೆ, ಜನಸಂಖ್ಯಾ ಸಂಯೋಜನೆಯಲ್ಲಿ ಬದಲಾವಣೆ, ಸಾಂಸ್ಥಿಕ ರಚನೆ ಮತ್ತು ಕಾರ್ಯದಲ್ಲಿ ಬದಲಾವಣೆ, ಸಿದ್ಧಾಂತ ಮತ್ತು ಮೌಲ್ಯಗಳಲ್ಲಿ ಬದಲಾವಣೆ. ಮೊದಲಿಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಸ್ತರಣೆ. ಸೊ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಗಳು ಈ ಸಮಾಜದ ಕಾರ್ಯನಿರ್ವಹಣೆಯಲ್ಲಿ ಮತ್ತು ಜನರ ಜೀವನ ಶೈಲಿಯಲ್ಲಿ ಏನು ಮಾಡ್ತವೆ, ಹಲವಾರು ಬದಲಾವಣೆಗಳನ್ನು ತರ್ತವೆ. ಸೊ ಇದು ಸಂವಹನ ಇರ್ಬೋದು, ಉದ್ಯೋಗ ಇರ್ಬೋದು, ಆರ್ಥಿಕತೆ ಇರ್ಬೋದು ಮತ್ತು ಸಾಮಾಜಿಕ ಸಂಬಂಧಗಳ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಸೊ ಅಂತರ್ಜಾಲ, ಇಂಟರ್ನೆಟ್ ಆಗ ಒಂದು ಏನಾದರೂ ಸಮಾಜದಲ್ಲಿ ಸಂವಹನ ಮತ್ತು ಮಾಹಿತಿ ಸಂಚಿಕೆ ಸಂಪೂರ್ಣವಾಗಿ ಬದಲಾಗಿದೆ. ಸೊ ಆದ್ದರಿಂದ ಇದು ಸಹ ಸಾಮಾಜಿಕ ಬದಲಾವಣೆಯೇ ಆಗುತ್ತೆ. ಯಾವುದು ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಸ್ತರಣೆ ಸಹ ಒಂದು ಸಾಮಾಜಿಕ ಬದಲಾವಣೆ. ಇನ್ನು ಜನಸಂಖ್ಯೆಯ ಸಂಯೋಜನೆಯಲ್ಲಿ ಬದಲಾವಣೆ. ಸೊ ಜನಸಂಖ್ಯೆ ಗಾತ್ರ, ವಯಸ್ಸಿನ ರಚನೆ, ಲಿಂಗ ಅನುಪಾತ, ವಲಸೆ ಮಾದರಿಗಳಲ್ಲಿನ ಬದಲಾವಣೆಗಳು ಸಹ ಸಮಾಜದ ರಚನೆ ಮೇಲೆ ಹಲವಾರು ಪ್ರಭಾವವನ್ನು ಬೀರ್ತವೆ. ಸೊ ಜನಸಂಖ್ಯೆ ಹೆಚ್ಚಾದಂತೆ ನಗರಗಳ ಬೆಳವಣಿಗೆ ಮತ್ತು ಸಂಪನ್ಮೂಲಗಳ ಮೇಲೆ ಒತ್ತಡ ಸಹ ಹೆಚ್ಚಾಗುತ್ತೆ. ಇದು ಸಮಾಜದ ರಚನೆಯಲ್ಲಿ ಬದಲಾವಣೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಇದು ಸಹ ಸಾಮಾಜಿಕ ಬದಲಾವಣೆ. ಸಾಂಸ್ಥಿಕ ರಚನೆ ಕಾರ್ಯದ ಮತ್ತು ಕಾರ್ಯದಲ್ಲಿ ಬದಲಾವಣೆ. ಕುಟುಂಬ, ಶಿಕ್ಷಣ, ರಾಜಕೀಯ ಮತ್ತು ಆರ್ಥಿಕ ಸಂಸ್ಥೆಗಳಂತಹ ಸಮಾಜದ ಮೂಲ ಸಂಸ್ಥೆಗಳ ರಚನೆ ಅವುಗಳ ಕಾರ್ಯನಿರ್ವಹಣೆಯಲ್ಲಿನ ಬದಲಾವಣೆಗಳು ಸಹ ಸಾಮಾಜಿಕ ಬದಲಾವಣೆಯ ಪ್ರಮುಖ ಭಾಗ. ಉದಾಹರಣೆಗೆ ಸಾಂಪ್ರದಾಯಿಕ ಕುಟುಂಬಗಳು ಕೇಂದ್ರ ಕುಟುಂಬಗಳಾಗಿ ಬದಲಾಗುತ್ತಿರುವುದು, ಆದ್ದರಿಂದ ಸಾಮಾಜಿಕ ಬದಲಾವಣೆ. ಇನ್ನು ಸಿದ್ಧಾಂತ ಮತ್ತು ಮೌಲ್ಯಗಳಲ್ಲಿ ಬದಲಾವಣೆ. ಇದು ಸಹ ಸಮಾಜ ಸದಸ್ಯರು ಪಾಲಿಸುವ ನಂಬಿಕೆಗಳು, ಮೌಲ್ಯಗಳಿರ್ಬೋದು, ರೂಢಿಗಳಿರ್ಬೋದು. ಕೆಲವು ಸಿದ್ಧಾಂತಗಳ ಬದಲಾವಣೆಗಳು ಸಹ ಸಮಾಜದ ಧೋರಣೆ ಮತ್ತು ನಡವಳಿಕೆಗಳನ್ನು ರೂಪಿಸುತ್ತೆ. ಉದಾಹರಣೆಗೆ ಜಾತ್ಯತೀತತೆ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದಂತಹ ಮೌಲ್ಯಗಳು ಕಾಲಾಂತರದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತಿರುವುದು. ಸೊ ಇದರಿಂದ ಸಾಮಾಜಿಕ ಬದಲಾವಣೆಯಾಗಿದೆ. ಸೊ ಈ ಎಲ್ಲ ಅಂಶಗಳ ಗಮನದಲ್ಲಿಟ್ಕೊಂಡ್ರೆ ಸಮಾಜದಲ್ಲಿ ಗಮನಾರ್ಹವಾದ ಬದಲಾವಣೆಗಳನ್ನು ತರುತ್ತವೆ. ಹಾಗೆ ಎಲ್ಲವೂ ಸಹ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಸಾಮಾಜಿಕ ಬದಲಾವಣೆಗಳೇ. ಸೊ ಮೇಲೆ 4 ಅಂಶಗಳು ಸಾಮಾಜಿಕ ಬದಲಾವಣೆ ಸೂಚಿಸ್ತವೆ. ಆದ್ದರಿಂದ ಕೊಟ್ಟಿರೋ ಆಯ್ಕೆಗಳಲ್ಲಿ 1, 2, 3, 4 ಎಲ್ಲವೂ ಸರಿಯಾದ ಹೇಳಿಕೆಗಳಿವೆ. ಆಪ್ಷನ್ 4 ಇದೆಯಲ್ಲ, ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಸ್ತರಣೆ, ಇದು ಸಹ ಸಾಮಾಜಿಕ ಬದಲಾವಣೆ. ಜನಸಂಖ್ಯೆ ಸಂಯೋಜನೆಯಲ್ಲಿ ಬದಲಾವಣೆ, ಇದು ಸಹ ಸಾಮಾಜಿಕ ಬದಲಾವಣೆ. ಸಾಂಸ್ಥಿಕ ರಚನೆ ಮತ್ತು ಕಾರ್ಯದ ಬದಲಾವಣೆ, ಇದು ಸಹ ಸಾಮಾಜಿಕ ಬದಲಾವಣೆ. ಸಿದ್ಧಾಂತ ಮತ್ತು ಮೌಲ್ಯಗಳ ಬದಲಾವಣೆ, ಇದು ಸಹ ಸಾಮಾಜಿಕ ಬದಲಾವಣೆ. ಓಕೆ, ಇಲ್ಲಿಗೆ 100 ಪ್ರಶ್ನೆಗಳನ್ನು ಒಟ್ಟು 8 ವಿಡಿಯೋದಲ್ಲಿ ಮುಗಿಸಿದೆ. ನೆಕ್ಸ್ಟ್ ಕ್ವಶನ್ ಪೇಪರ್ ಒಂದು ಕ್ವಶನ್ ಪೇಪರ್, ಅದು ಸಹ ಕಠಿಣವಾದ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಳ್ತೀನಿ. ಯಾಕಪ್ಪ ಅಂದರೆ ಕಠಿಣವಾದ ಪ್ರಶ್ನೆ ಪತ್ರಿಕೆ ಇಟ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಮಟ್ಟದಲ್ಲಿ ಕಾನ್ಸೆಪ್ಟ್ಗಳನ್ನ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಕಠಿಣವಾದ ಪ್ರಶ್ನೆಗಳನ್ನ ಹಿಡ್ಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಖಂಡಿತ ಇದು ಒಂದು ಹೊಸ ಕಾನ್ಸೆಪ್ಟ್ ಅನ್ನೋದಕ್ಕಿಂತ ಇದು ವೆರಿ ಯೂಸ್ಫುಲ್ ಕಾನ್ಸೆಪ್ಟ್ ಇದು. ನೀವು ಯಾಕಂದರೆ ಒಂದು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡೋದು ಹಲವಾರು ಎಲ್ಲ ವಿಷಯಗಳನ್ನು ನೀವು ಗ್ರಹಿಸ್ತಾ ಹೋಗ್ತೀರಿ. ಕೇವಲ ತರಗತಿಗಳು ಮಾಡೋದ್ರಿಂದ ಕೇವಲ ಒಂದೇ ವಿಷಯಕ್ಕೆ ತರಗತಿಯನ್ನು ಮಾಡಬೇಕಾಗುತ್ತೆ. ಇದರಿಂದ ಹಲವಾರು ವಿಷಯ ಗ್ರಹಿಸ್ತಾ ಹೋಗ್ತೀರಿ. ಸೊ ನಾವು ಈ ಕ್ಲಾಸ್ ಕೇಳ್ತಾ ನೀವು ಹಲವಾರು ಬುಕ್ಸ್ಗಳನ್ನು ಓದ್ತಾ ಇರಿ, ನಿಮ್ಗೆ ಅದು ಸಹ ಯೂಸ್ಫುಲ್ ಆಗುತ್ತೆ. ಸ್ವಲ್ಪ ಸಬ್ಜೆಕ್ಟ್ ವೈಸ್ ಕಾನ್ಸಂಟ್ರೇಷನ್ ಮಾಡ್ತಾರೆ, ಜೊತೆಗೆ ಕ್ವಶನ್ ಪೇಪರ್ ಈ ರೀತಿ ನನ್ನೊಟ್ಟಿಗೆ ಅನಾಲಿಸಿಸ್ ಮಾಡ್ತಾ ಇರಿ, ವೀಡಿಯೋಸ್ ನೋಡ್ಕೊಳ್ತಾ ಅಂತ ಹೇಳ್ತಾ. ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೆ ಮರಿಬೇಡಿ ಅಂತ ಹೇಳ್ತಾ ಈ GK ಸೀರೀಸ್ನ 8ನೇ ವೀಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.